ನಂಬಿದೆ ನಿನ್ನ ಪಾದ ಗುರು ಮುಖ್ಯ ಪ್ರಾಣ, ನಂಬಿದೆ ನಿನ್ನ ಪಾದ. ನಂಬಿದೆ ನಿನ್ನ ಪಾದ ಗುರು ಮುಖ್ಯ ಪ್ರಾಣ, ನಂಬಿದೆ ನಿನ್ನ ಪಾದ. ನಂಬಿದೆ ನಿನ್ನ ಪಾದ ಡಂಬವ ತೊಲಗಿಸಿ, ನಂಬಿದೆ ನಿನ್ನ ಪಾದ ಡಂಬವ ತೊಲಗಿಸಿ, ಡಿಂಬದೊಳಗೆ ಹರಿಬಿಂಬ ಪೊಳೆವಂತೆ ಮಾಡೋ, ಡಿಂಬದೊಳಗೆ ಹರಿ ಬಿಂಬ ಪೊಳೆವಂತೆ ಮಾಡೋ, ನಂಬಿದೆ ನಿನ್ನ ಪಾದ ಗುರು ಮುಖ್ಯ ಪ್ರಾಣ, ನಂಬಿದೆ ನಿನ್ನ ಪಾದ. ಇಪ್ಪತ್ತು ಒಂದು ಸಾವಿರ ಐದೊಂದು ನೂರು ಅಪ್ರತಿಮ ಹಂಸ ಮಂತ್ರ. ಆ ಇಪ್ಪತ್ತು ಒಂದು ಸಾವಿರ ಐದೊಂದು ನೂರು ಅಪ್ರತಿಮ ಹಂಸ ಮಂತ್ರ. ತಪ್ಪದೆ ದಿನ ದಿನ ಒಪ್ಪುವಂದದಿ ಜಪಿಸಿ, ತಪ್ಪದೆ ದಿನ ದಿನ ಒಪ್ಪುವಂದದಿ ಜಪಿಸಿ, ತಪ್ಪಿಸೋ ಭವವ ಸಮೀಪದ ಜೀವಕ್ಕೆ. ಅಪ್ಪನಂದದಿ ಪುಣ್ಯ ಬಪ್ಪಂದೆ ಕರುಣಿಸೋ, ಕಪ್ಪು ವರ್ಣನ ಕೂಡ ಒಪ್ಪಿಸಿ ಪಾಲಿಸೋ, ನಂಬಿದೆ ನಿನ್ನ ಪಾದ ಗುರು ಮುಖ್ಯ ಪ್ರಾಣ, ನಂಬಿದೆ ನಿನ್ನ ಪಾದ. ಹತ್ತೇಳು ಎರಡಾಯುತ ನಾಡಿಯೋಳು ಸುತ್ತಿ ಸುಳಿವ ಮಾರುತ. ಆ ಹತ್ತೇಳು ಎರಡಾಯುತ ನಾಡಿಯೋಳು ಸುತ್ತಿ ಸುಳಿವ ಮಾರುತ. ಉತ್ತರ ಲಾಲಿಸೋ ಉತ್ಕ್ರಮಣದಲ್ಲಿ, ಉತ್ತರ ಲಾಲಿಸೋ ಉತ್ಕ್ರಮಣದಲ್ಲಿ, ನೆತ್ತಿಯ ದ್ವಾರದಿಂದ ಎತ್ತ ಪೊಗಲಿಸದೆ ತತ್ತುವರುಳು ಜೀವೋತ್ತಮನೆ ಸಮಚಿತ್ತ ಎನಗೆ ಕೊಡು ತುತ್ತರ ಲಾಲಿಸೋ, ನಂಬಿದೆ ನಿನ್ನ ಪಾದ ಗುರು ಮುಖ್ಯ ಪ್ರಾಣ, ನಂಬಿದೆ ನಿನ್ನ ಪಾದ. ಅಂತರಂಗದ ಉಸುರ ಹೊರಗೆ ಬಿಟ್ಟು ಅಂತರಂಗಕ್ಕೆ ಸೇರುವ, ಆ ಅಂತರಂಗದ ಉಸುರ ಹೊರಗೆ ಬಿಟ್ಟು ಅಂತರಂಗಕ್ಕೆ ಸೇರುವ.
ಪಂಥದಳು ನೀನೇ ಕಂತು ಜನಕನಲ್ಲಿ, ಪಂಥದಳು ನೀನೇ ಕಂತು ಜನಕನಲ್ಲಿ, ಮಂತ್ರಿಯೆನಿಸಿ ಸರ್ವರಂತರ್ಯಾಮಿಯಾಗಿ ಇಂತು ನಾನಾ ಬಗೆ ತಂತು ನಡೆಸುವ ಹೊಂತ ಕಾಲಿ ಗುಣವಂತ ಬಲಾಢ್ಯ ನಂಬಿದೆ ನಿನ್ನ ಪಾದ. ಗುರು ಮುಖ್ಯ ಪ್ರಾಣ ನಂಬಿದೆ ನಿನ್ನ ಪಾದ. ಪಂಚಪ್ರಾಣರೂಪನೇ ಸತ್ವಕಾಯ ಪಂಚೇಂದ್ರಿಯಂಗಳಪ್ಪನೇ. ಏ ಪಂಚಪ್ರಾಣರೂಪನೇ ಸತ್ವಕಾಯ ಪಂಚೇಂದ್ರಿಯಂಗಳಪ್ಪನೇ. ಮುಂಚಿನ ಪರಮೇಷ್ಠಿ ಸಂಚಿತಗಾಮಿ ಬಿಡಿಸಿ, ಮುಂಚಿನ ಪರಮೇಷ್ಠಿ ಸಂಚಿತಗಾಮಿ ಬಿಡಿಸಿ, ಕೊಂಚ ಮಾಡೋ ಪ್ರಾರಬ್ಧ ವಂಚನೆಗೈಸದೆ ಅಂಚಿಗಂಚಿಗೆ ಪರಪಂಚಗಳೋಡಿಸಿ ಪಂಚವಕ್ತ್ರರಿ ಮಂಚದ ಗುರುವೇ ನಂಬಿದೆ ನಿನ್ನ ಪಾದ. ಗುರು ಮುಖ್ಯ ಪ್ರಾಣ ನಂಬಿದೆ ನಿನ್ನ ಪಾದ. ಯೋಗಾಸನದೊಳಿಪ್ಪ ಯಂತ್ರೋದ್ಧಾರ ಭಾಗವತ ಜನರಪ್ಪ. ಆ ಯೋಗಾಸನದೊಳಿಪ್ಪ ಯಂತ್ರೋದ್ಧಾರ ಭಾಗವತ ಜನರಪ್ಪ. ಯೋಗಿಗಳಿಗೆ ಈಶ ವ್ಯಾಸಯೋಗಿಗೊಲಿದ ನ್ಯಾಸ, ಯೋಗಿಗಳಿಗೆ ಈಶ ವ್ಯಾಸಯೋಗಿಗೊಲಿದ ನ್ಯಾಸ, ಶ್ರೀ ತುಂಗಭದ್ರ ನಿವಾಸ ಬಾಗುವೆ ಕೊಡಲೇಸ. ಶ್ರೀ ಗುರು ವಿಜಯ ವಿಠಲನ ಪಾದಕ್ಕೆ ಬಾಗಿದ ಭವದುರ ಜಾಗರ ಮೂರುತಿ ನಂಬಿದೆ ನಿನ್ನ ಪಾದ. ಗುರು ಮುಖ್ಯ ಪ್ರಾಣ ನಂಬಿದೆ ನಿನ್ನ ಪಾದ. ನಂಬಿದೆ ನಿನ್ನ ಪಾದ. ಗುರು ಮುಖ್ಯ ಪ್ರಾಣ ನಂಬಿದೆ ನಿನ್ನ ಪಾದ. ನಂಬಿದೆ ನಿನ್ನ ಪಾದ.